ಅಧಿಕಾರಿಗಳು ಭರ್ಜರಿ ಬೇಟೆಯನ್ನ ನಡೆಸಿರುವಂತದ್ದು. ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿಯನ್ನ ಈ ದಾಳಿ ವೇಳೆ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಬಸವರಾಜ್ ದತ್ತುನವರ ಎಂಬುವರ ಮನೆಯಲ್ಲಿ ಈ IT ದಾಳಿ ನಡೆದಿದೆ. ಧಾರವಾಡದ ದಾಸನಕೊಪ್ಪ ಸರ್ಕಲ್ ಬಳಿ ಇರುವಂತಹ ಅರ್ಣಾ ರೆಸಿಡೆನ್ಸಿಯಲ್ಲಿ ಇರುವ ಬಸವರಾಜ್ ದತ್ತುನವರ ಮನೆಯಲ್ಲಿ ಇವತ್ತು IT ದಾಳಿ ನಡೆದಿದೆ. IT ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಹದಿನೆಂಟು ಕೋಟಿ ರೂಪಾಯಿಯನ್ನ ಸೀಸ್ ಮಾಡಿಕೊಂಡಿದ್ದಾರೆ. ಸುಮಾರು ಹತ್ತು ವಾಹನಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈ ದಾಳಿ ಮಾಡೋದಕ್ಕೆ ಆಗಮಿಸಿದ್ರು. ಬಸವರಾಜ್ ದತ್ತುನವರ ನಿವಾಸದಲ್ಲಿ ಅಧಿಕಾರಿಗಳಿಂದ ಇದೀಗ ಪರಿಶೀಲನೆ ಮುಂದುವರೆದಿದೆ. ಇವತ್ತು ಧಾರವಾಡದಲ್ಲಿ IT ಅಧಿಕಾರಿಗಳು ಭರ್ಜರಿ ಬೇಟೆಯನ್ನ ಮಾಡಿದ್ದಾರೆ. ಈ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಬಸವರಾಜ್ ದತ್ತುನವರ ನಿವಾಸದಲ್ಲಿ ಸುಮಾರು ಹದಿನೆಂಟು ಕೋಟಿ ರೂಪಾಯಿಯನ್ನ ಅಧಿಕಾರಿಗಳು ಸೀಸ್ ಮಾಡಿಕೊಂಡಿದ್ದಾರೆ. ಧಾರವಾಡದ ದಾಸನಕೊಪ್ಪ ಸರ್ಕಲ್ ಬಳಿ ಇರುವಂತಹ ಬಸವರಾಜ್ ಅವರ ಮನೆಯಲ್ಲಿ ಇವತ್ತು ಹದಿನೆಂಟು ಕೋಟಿ ರೂಪಾಯಿಯನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಮನೆಗೆ ಇವತ್ತು ಸುಮಾರು ಹತ್ತು ವಾಹನಗಳಲ್ಲಿ ಬರೋಬ್ಬರಿ ಇಪ್ಪತ್ತು ಅಧಿಕಾರಿಗಳು ಆಗಮಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗಲೂ ಕೂಡ ಬಸವರಾಜ್ ಅವರ ನಿವಾಸದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರಿಸಿದ್ದಾರೆ. IT ಅಧಿಕಾರಿಗಳ ಭರ್ಜರಿ ಬೇಟೆ ಅಂತಾನೆ ಹೇಳ್ಬೋದು. ಇವತ್ತು ಧಾರವಾಡದಲ್ಲಿ ನಡೆದಿರುವಂತಹ ದಾಳಿ ಇದು. ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿ ಸೀಸ್ ಮಾಡಿಕೊಂಡಿದ್ದಾರೆ. ಧಾರವಾಡದ ದಾಸನಕೊಪ್ಪ ಸರ್ಕಲ್ ಬಳಿ ಇರುವಂತಹ ಬಸವರಾಜ್ ಅವರ ಮನೆ ಅರ್ಣಾ ರೆಸಿಡೆನ್ಸಿ ಏನಿದೆ ಅಲ್ಲಿಗೆ ಇವತ್ತು ಸುಮಾರು ಹತ್ತು ವಾಹನಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಆಗಮಿಸ್ತಾರೆ. ಆಗಮಿಸಿ ಪರಿಶೀಲನೆಯನ್ನ ನಡೆಸ್ತಾರೆ. ನಡೆಸಿದಂತಹ ಸಂದರ್ಭದಲ್ಲಿ ಹದಿನೆಂಟು ಕೋಟಿ ಹಣವನ್ನ ಇದೀಗ ಸೀಸ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇನ್ನೂ ಕೂಡ ಅಧಿಕಾರಿಗಳು ಅವರ ಮನೆಯಲ್ಲೇ ಬೀಡು ಬಿಟ್ಟಿದ್ದಾರೆ. ಇನ್ನೂ ಕೂಡ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಭರ್ಜರಿ ಬೇಟೆಯನ್ನೇ ಮಾಡಿದ್ದಾರೆ IT ಅಧಿಕಾರಿಗಳು. ಸುಮಾರು ಹದಿನೆಂಟು ಕೋಟಿ ರೂಪಾಯಿಯನ್ನ ಇದೀಗ ಸೀಸ್ ಮಾಡ್ಕೊಂಡಿರುವಂತದ್ದು. IT ದಾಳಿ ವೇಳೆ ಹದಿನೆಂಟು ಕೋಟಿ ರೂಪಾಯಿ ಸಿಕ್ಕಿರುವಂತದ್ದು, ಅದನ್ನ ಸೀಸ್ ಕೂಡ ಮಾಡ್ಕೊಂಡಿದ್ದಾರೆ. ಇದು ಬಸವರಾಜ್ ದತ್ತುನವರ ಅವರ ಮನೆ ಏನು ಧಾರವಾಡದ ದಾಸನಕೊಪ್ಪ ಸರ್ಕಲ್ ಬಳಿ ಇರುವಂತಹ ಅರ್ಣಾ ರೆಸಿಡೆನ್ಸಿಯಲ್ಲಿ ಬಸವರಾಜ್ ಅವರು ಇರುವಂತದ್ದು. ಬಸವರಾಜ್ ಅವರ ನಿವಾಸದಲ್ಲಿ ಇವತ್ತು IT ಅಧಿಕಾರಿಗಳು ಹದಿನೆಂಟು ಕೋಟಿ ರೂಪಾಯಿಯನ್ನ ಸೀಸ್ ಮಾಡಿಕೊಂಡಿದ್ದಾರೆ.